ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವಿಂದು ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಹೊರಡಿಸಿರುವಂತಹ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಅಂಕಗಳ ಪ್ರಶ್ನೆಗಳೇ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಗೆ ಅನುಗುಣವಾಗಿ ನಾವಿಂದು ಪ್ರಶ್ನೆಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಎಷ್ಟಿರ್ತವೆ ಅಂತಂದರೆ ಪ್ರಶ್ನೆಗಳು ಇಪ್ಪತ್ತೈದು ಇರ್ತವೆ ಮತ್ತು ಆ ಇಪ್ಪತ್ತೈದು ಪ್ರಶ್ನೆಗಳಿಗೆ ಒಂದೊಂದು ತಲಾ ಒಂದು ಅಂಕಗಳಿಗೆ ನಿಗದಿಪಡಿಸಲಾಗಿದ್ದು ಒಟ್ಟು ಇಪ್ಪತ್ತೈದು ಅಂಕಗಳಿರ್ತವೆ ಅನ್ನುವಂಥದ್ದು. ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಹೊರಡಿಸಿರುವಂತಹ ಅತಿಥಿ ಶಿಕ್ಷಕರಿಗೆ ಈ ಬಾರಿ ಒಂದು ಸಿ ಇ ಟಿಯ ಮೂಲಕ ಒಂದು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ತಾರೆ ಅನ್ನುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾದರಿಯ ಪ್ರಶ್ನೆಗಳ ಬಗ್ಗೆ ಇಂದು ಅಧ್ಯಯನವನ್ನು ಮಾಡೋಣ ಅನ್ನುವಂಥದ್ದು. ಇದು ಕೇವಲ ಮಾದರಿಯಾಗಿರುತ್ತೆ, ಈ ರೀತಿಯಾಗಿ ಬರುವಂತಹ ಸಂಭವ ಇರುತ್ತೆ ಅನ್ನುವಂಥದ್ದು. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ಅನ್ನುವಂಥದ್ದು. ಮೊದಲನೇ ಪ್ರಶ್ನೆ ಏನಿದೆ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳು. ಆಪ್ಷನ್ಸ್ ಎ ಮೂವತ್ತ್ನಾಲ್ಕು, ಐವತ್ತೆರಡು, ನಲವತ್ತೊಂಬತ್ತು, ಇಪ್ಪತ್ತೈದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ನಲವತ್ತೊಂಬತ್ತು ಇಲ್ಲಿ ಸರಿಯಾಗಿರುವಂಥ ಉತ್ತರ. ಈ ರೀತಿಯಾಗಿರುವಂತಹ ಪ್ರಶ್ನೆಗಳು ಕನ್ನಡ ವ್ಯಾಕರಣಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನು ಈ ಒಂದು ಸಿ ಇ ಟಿಯ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಕೇಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ಏನಿದೆ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಸ್ವರಗಳ ಸಂಖ್ಯೆ ಎಷ್ಟು ಅನ್ನುವಂಥದ್ದು. ನೋಡಿ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಸ್ವರಗಳನ್ನು ಕೇಳ್ತಾ ಇದ್ದಾರೆ ಅನ್ನುವಂಥದ್ದು. ಒಟ್ಟು ಸ್ವರಗಳು. ಇಲ್ಲಿ ನಾವು ಯಾವುದೇ ಪ್ರಶ್ನೆಯನ್ನು ನೀಟಾಗಿ ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡ ನಂತರ ಆ ಪ್ರಶ್ನೆಗೆ ಉತ್ತರವನ್ನು ನಾವಿಲ್ಲಿ ನೀಡಬೇಕಾಗತ್ತೆ ಅನ್ನುವಂಥದ್ದು. ಆಪ್ಷನ್ ಸಿ ಹತ್ತು, ಏಳು, ಹನ್ನೆರಡು, ಹದಿಮೂರು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಹದಿಮೂರು ಆಗಿದೆ ಅನ್ನುವಂಥದ್ದು. ಈ ಹದಿಮೂರು ಸ್ವರಗಳಲ್ಲಿ ಮತ್ತೆ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಹದಿಮೂರು ಸ್ವರಗಳಲ್ಲಿ ನಾವು ಒಟ್ಟು ಹದಿಮೂರು ಸ್ವರಗಳಲ್ಲಿ ಹ್ರಸ್ವ ಸ್ವರಗಳು ಆರು ಮತ್ತು ದೀರ್ಘ ಸ್ವರಗಳು ನಾವು ಏಳು ಅಂತ ಹೇಳಿ ನೋಡ್ತೀವಿ ಅನ್ನುವಂಥದ್ದು. ಒಟ್ಟು ಹದಿಮೂರು ಸ್ವರಗಳನ್ನು ನಾವಿಲ್ಲಿ ಕಾಣ್ತೀವಿ ಕನ್ನಡ ವರ್ಣಮಾಲೆಯಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕನ್ನಡದ ಆದಿಕವಿ ಎಂದು ಯಾರನ್ನು ಕರೆಯುತ್ತಾರೆ? ನೋಡ್ರಿ, ಈ ರೀತಿಯಾಗಿರುವಂಥ ಸರಳ ಪ್ರಶ್ನೆಗಳು ಕೂಡ ಕೇಳುವಂತಹ ಸಂಭವ ಇದೆ ನೋಡಿ. ಇಲ್ಲಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಕುವೆಂಪು, ಪಂಪ, ರನ್ನ, ಕುಮಾರವ್ಯಾಸ ಅನ್ನುವಂಥದ್ದು. ಇಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಪಂಪ ಅನ್ನುವಂಥದ್ದು. ಇಲ್ಲಿ ಕನ್ನಡದ ಆದಿಕವಿ ಅಂತೇಳಿ ನಾವು ಪಂಪ ಅವರನ್ನು ಕರಿತೀವಿ ಅನ್ನುವಂಥದ್ದು. ಇವರು ಕೃತಿ ಎರಡು ಕೃತಿಗಳನ್ನು ರಚನೆ ಮಾಡ್ತಾರೆ, ಪಂಪ ಭಾರತ ಮತ್ತು ವಿಕ್ರಮಾರ್ಜುನ, ಸಾರಿ ಆದಿಪುರಾಣ ಮತ್ತು ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ ಅನ್ನುವಂತಹ ಕೃತಿಗಳನ್ನು ಈತ ರಚನೆ ಮಾಡ್ತಾನೆ ಅನ್ನುವಂಥದ್ದು. ಇವರನ್ನು ಕನ್ನಡದ ಆದಿಕವಿ ಅಂತೇಳಿ ಇಲ್ಲಿ ಕರೆಯಲಾಗತ್ತೆ ಅನ್ನುವಂಥದ್ದು. ಆದಿ ಅಂತಂದರೆ ಪ್ರಾರಂಭ. ಕನ್ನಡದ ಈ ಒಂದು ಸಾಹಿತ್ಯ ಪಂಪನಿಂದನೇ ಪ್ರಾರಂಭವಾಯಿತು ಒಂಬತ್ತನೇ ಶತಮಾನದಲ್ಲಿ ಹೇಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಈ ಎಲ್ಲ ಪ್ರಶ್ನೆಗಳು ಕೇಳುವಂತಹ ಸಂಭವ ಇದೆ. ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋಗಳನ್ನು ಆಲಿಸಬೇಕಾಗತ್ತೆ ಅನ್ನುವಂಥದ್ದು. ಇಲ್ಲಿ ನಾವು ಕುವೆಂಪು ಅವರನ್ನು ಏನಂತ ಕರಿತೀವಿ ಅಂತಂದರೆ ಕನ್ನಡದ ವರ್ಡ್ಸ್ವರ್ತ್ ಅಂತೇಳಿ ಕರೀತಾರೆ ನೋಡ್ರಿ. ಏನಂತಂದರೆ ಕನ್ನಡದ ವರ್ಡ್ಸ್ವರ್ತ್ ಅಂತೇಳಿ ಇವರನ್ನು ಕರೀತಾರೆ ಅನ್ನುವಂಥದ್ದು. ಯಾರನ್ನು? ಕುವೆಂಪು ಅವರನ್ನು ಕನ್ನಡದ ವರ್ಡ್ಸ್ವರ್ತ್ ಅಂತೇಳಿ ಇಲ್ಲಿ ಕರೀತಾರೆ ಅನ್ನುವಂಥದ್ದು. ಮತ್ತು ರನ್ನನನ್ನು ಶಕ್ತಿ ಕವಿ ಅಂತೇಳಿ ಕರೀತಾರೆ ನೋಡಿ, ನೆನ್ಪಿಟ್ಕೊಳ್ರಿ, ರನ್ನನನ್ನು ಶಕ್ತಿ ಕವಿ ಅಂತೇಳಿ ಇಲ್ಲಿ ಕರೀತಾರೆ. ಮತ್ತು ಮುಂದುವರೆದು ಕುಮಾರವ್ಯಾಸನನ್ನು ಕೂಡ ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಕವಿಯಾಗಿದ್ದಾನೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ಅನ್ನುವಂಥದ್ದು. ಇದು ಬಹಳಷ್ಟು ಸರಳವಾಗಿರುವಂತಹ ಪ್ರಶ್ನೆ ಆಗಿದೆ ನೋಡಿ. ಆಪ್ಷನ್ಸ್ ಎ ತಾಳಗುಂದ ಶಾಸನ, ಹಲ್ಮಿಡಿ ಶಾಸನ, ಚಂದ್ರವಳ್ಳಿ ಶಾಸನ, ಐಹೊಳೆ ಶಾಸನ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಹಲ್ಮಿಡಿ ಶಾಸನ ಅನ್ನುವಂಥದ್ದು. ಈ ಹಲ್ಮಿಡಿ ಶಾಸನ ದೊರೆತಿರುವಂಥದ್ದು ಯಾರ ಕಾಲದಲ್ಲಿ ಅಂತಂದರೆ ಕದಂಬರ ಒಂದು ಕಾಲದಲ್ಲಿ ಏನಾಗಿದೆ, ಈ ಕನ್ನಡ ಶಾಸನ ಹೊರಡಿಸಲ್ಪಟ್ಟಿದೆ ಅನ್ನುವಂಥದ್ದು. ಇದರ ಒಂದು ಕಾಲಾವಧಿ ಎಷ್ಟು ಅಂತಂದರೆ ನಾಲ್ಕುನೂರ ಐವತ್ತು ಅನ್ನುವಂಥದ್ದು. ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ಹಲ್ಮಿಡಿ ಶಾಸನ ಹೊರಡಿಸಲಾಗಿತ್ತು. ಯಾರ ಕಾಲದಲ್ಲಿ? ಅದು ಕದಂಬರ ಕಾಲದಲ್ಲಿ. ಇದನ್ನು ಹೊರಡಿಸಿದಂಥ ಅರಸ ಯಾರಾಗಿದ್ದರು ಅಂತಂದರೆ ಕಾಕುಸ್ಥ ವರ್ಮನ ಆಗಿದ್ನ ಅನ್ನುವಂಥದ್ದು. ಯಾವುದು? ಕಾಕುಸ್ಥ ವರ್ಮ ಏನು ಮಾಡ್ತಾನೆ, ಈ ಒಂದು ಹಲ್ಮಿಡಿ ಶಾಸನವನ್ನು ಹೊರಡಿಸ್ತಾನೆ. ಮತ್ತು ಇನ್ನೊಂದು ಪ್ರಶ್ನೆ ಕೇಳ್ತಾರೆ ನೋಡ್ರಿ, ಹಲ್ಮಿಡಿ ಶಾಸನದಲ್ಲಿ ದೊರೆತಿರುವಂಥ ಒಂದು ಮೊಟ್ಟ ಮೊದಲ ಪದ ಯಾವುದು ಅಂತಂದರೆ ಇದು ಇಸಿಲ ಎನ್ನುವಂಥ ಪದ ಆಗಿದೆ ನೋಡಿ. ಇದು ಎಲ್ಲಿ ಸಿಕ್ಕಿದೆ ನಮಗೆ? ಹಲ್ಮಿಡಿ ಶಾಸನದಲ್ಲಿ ದೊರೆತಿದೆ. ಅಂದರೆ ಕೋಟೆ ಒಳಗಿನ ನಾಡು ಅನ್ನುವಂಥದ್ದು ಈ ಇಸಿಲ ಪದದ ಅರ್ಥವಾಗಿದೆ ಅನ್ನುವಂಥದ್ದು. ಈ ಐಹೊಳೆ ಶಾಸನ ಯಾರು ಹೊರಡಿಸ್ತಾರೆ ಅಂದರೆ ರವಿಕೀರ್ತಿ ಏನು ಮಾಡ್ತಾನೆ, ಐಹೊಳೆ ಶಾಸನವನ್ನು ಹೊರಡಿಸ್ತಾನೆ ಅನ್ನುವಂಥದ್ದು. ಯಾರ ಕಾಲದಲ್ಲಿ ಅಂದರೆ ಇಮ್ಮಡಿಯ ಪುಲಕೇಶಿಯ ಕಾಲದಲ್ಲಿ ರವಿಕೀರ್ತಿ ಏನು ಮಾಡ್ತಾನೆ, ಐಹೊಳೆ ಶಾಸನವನ್ನು ಹೊರಡಿಸ್ತಾನೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ನೋಡಿ ಏನಿದೆ, ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದಾಗಿದೆ. ನೋಡಿ, ಒತ್ತ ಸಂಯುಕ್ತಾಕ್ಷರ ಅಂದರೆ ನಾವು ಒತ್ತಾಕ್ಷರ ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ಸಜಾತಿ ಅಂತಂದರೆ ಒಂದೇ ರೀತಿಯಾದಂಥ ಒತ್ತಾಕ್ಷರಗಳು ಬಂದರೆ ಅದಕ್ಕೆ ಸಜಾತಿ ಅಂತ ಕರಿತೀವಿ. ಒಂದು ಅಕ್ಷರಕ್ಕೆ ಮತ್ತೊಂದು ಒತ್ತಾಕ್ಷರ ಬಂದರೆ ಅದಕ್ಕೆ ನಾವು ವಿಜಾತಿ ಒತ್ತಾಕ್ಷರ ಅಂತ ಕರಿತೀವಿ. ಇಲ್ಲಿ ಕೊಟ್ಟಿರುವಂಥ ಒಂದು ಪ್ರಶ್ನೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸಜಾತಿ. ಸಜಾತಿ ಅಂತಂದರೆ ಸೇಮ್ ನೆನ್ಪಿಟ್ಕೊಳ್ರಿ, ಸ ಮತ್ತು ಸೆ ಈ ರೀತಿಯಾಗಿ ನೀವು ಅದನ್ನು ಅರ್ಥೈಸ್ಕೊಳ್ರಿ. ಸಜಾತಿ ಅಂದರೆ ಸೇಮು, ಅಂದರೆ ಒಂದೇ ರೀತಿಯಾದಂಥ ಅಕ್ಷರ ಅದೇ ರೀತಿಯ ಅಕ್ಷರ ಬಂದು ಒತ್ತಾಕ್ಷರ ಬಂದರೆ ಅದಕ್ಕೆ ನಾವು ಸಜಾತಿ ಅಂತ ಕರಿತೀವಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಅಪ್ಪ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ.
ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕ್ರಿಯಾಪದದ ಮೂಲ ರೂಪ ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ ಎ ನಾಮಪದ, ಧಾತು, ಅಖ್ಯಾತ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ. ಇಲ್ಲಿ ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತ ಕರಿತೀವಿ. ಒಂದು ನೋಡ್ರಿ, ರಾಮನು ಕಾಡಿಗೆ ಹೋದನು. ಏನು ಮಾಡಿದ? ರಾಮನು ಕಾಡಿಗೆ ಹೋದನು. ಇದು ಹೋದನು ಅನ್ನುವಂಥದ್ದು ಕ್ರಿಯಾಪದ ಆಗುತ್ತೆ. ಇದರ ಒಂದು ಮೂಲ ರೂಪ ಏನಾಗುತ್ತೆ? ಹೋಗು ಅನ್ನುವಂಥದ್ದು. ಅರ್ಥ ಆಯ್ತಾ? ನೋಡಿ ಏನಿದೆ ಅಂತಂದರೆ, ರಾಮನು ಕಾಡಿಗೆ ಹೋದನು, ಇದು ಹೋದನು ಅನ್ನುವಂಥದ್ದು ಒಂದು ನಮಗೆ ಕ್ರಿಯಾಪದ. ಆ ಕ್ರಿಯಾಪದದ ಒಂದು ಮೂಲ ರೂಪ ಏನಿದೆ? ಹೋಗು. ಈ ಹೋಗನ್ನು ನಾವೇನಂತ ಕರಿತೀವಿ? ಧಾತು ಅಂತ ನಾವಿಲ್ಲಿ ಕರಿತೀವಿ ಅಂತಂದು ಅನ್ನುವಂಥದ್ದು. ನೋಡಿ, ಇನ್ನೊಂದು ಪ್ರಶ್ನೆ, ಇನ್ನೊಂದು ಹೇಳ್ತೀನಿ ಉದಾಹರಣೆ. ಕಿರಣನು ಪಾಠವನ್ನು ಬರೆದನು. ಏನು ಮಾಡಿದ? ಕಿರಣನು ಪಾಠವನ್ನು ಬರೆದನು. ಇಲ್ಲಿ ಬರೆದನು ಅನ್ನುವಂಥದ್ದು ಒಂದು ಕ್ರಿಯಾಪದ ಕೆಲಸ ಆಯಿತು. ಅದರ ಒಂದು ಮೂಲ ರೂಪ ಏನಾಗಿತ್ತು? ಏನು ಮಾಡ್ತಾ ಇದ್ದ ಆತ? ಬರೆ ಅನ್ನುವಂಥದ್ದು. ಇದು ಬರೆ ಅನ್ನುವಂಥದ್ದು ಬರವಣಿಗೆ ರೂಪದಲ್ಲಿರುವಂಥದ್ದು ನಾವು ಧಾತು ಅಂತ ಕರಿತೀವಿ. ನೀಡಿದನು ನೀಡು, ಕೊಟ್ಟನು ಕೊಡು, ಈ ರೀತಿಯಾಗಿರುವಂಥ ಮೂಲ ರೂಪವನ್ನು ನಾವು ಧಾತು ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಹಾವು ಸರಸರನೆ ಹೋಯಿತು ಅಡಿಗೆರೆ ಎಳೆದಿರುವ ಪದ ಯಾವ ಅವ್ಯಯ ಪದಕ್ಕೆ ಉದಾಹರಣೆಯಾಗಿದೆ? ನೋಡಿ, ಈ ರೀತಿಯಾಗಿರುವಂತಹ ಪ್ರಶ್ನೆಗಳು ಕೇಳುವಂತಹ ಸಂಭವವಿದೆ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸಾಮಾನ್ಯ ಅವ್ಯಯ, ಅನುಕರಣವ್ಯಯ, ದ್ವಿರುಕ್ತಿ ಪದ, ಜೋಡಿ ಪದ. ಇಲ್ಲಿ ಸರಿಯಾಗಿರುವಂಥ ಉತ್ತರ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರ, ಕರೆಕ್ಟು, ಅನುಕರಣವ್ಯಯ ಅನ್ನುವಂಥದ್ದು. ಅಂದರೆ ಅರ್ಥವಿಲ್ಲದಿರುವಂಥ ಪದಗಳು ಎರಡೆರಡು ಬಾರಿ ಉಚ್ಚಾರ ಆಗಿದ್ರೆ ನೋಡ್ರಿ, ಅರ್ಥ ಮಾಡ್ಕೊಳ್ರಿ, ಅರ್ಥ ಇಲ್ಲದೆ ಇರುವಂಥ ಪದಗಳು ಎರಡೆರಡು ಬಾರಿ ಉಚ್ಚಾರ ಆಗಿದ್ದರೆ ಅದಕ್ಕೆ ನಾವು ಅನುಕರಣವ್ಯಯ. ಅಂದರೆ ನಾವು ಡೈರೆಕ್ಟ್ ಅದನ್ನು ಪದ ಸರಸರ ಅಂದರೆ ಏನಂತ ಗೊತ್ತಾಗಲ್ಲ, ಅದಕ್ಕೆ ನಾವು ನಮ್ಮದೇ ಆದಂಥ ಒಂದು ವಾಕ್ಯನ ರಚನೆ ಕೊಟ್ಟಾಗಲೇ ಮಾತ್ರ ಅದಕ್ಕೆ ಅರ್ಥ ಬರುತ್ತೆ ಅನ್ನುವಂಥದ್ದು. ಈ ರೀತಿಯಾಗಿರುವಂಥ ಪದಗಳಿಗೆ ನಾವು ಅನುಕರಣವ್ಯಯ ಅಂತ ಕರಿತೀವಿ. ಫಾರ್ ಉದಾಹರಣೆಗೆ ಚಟಪಟ. ಏನು ಚಟಪಟ ಅಂದರೆ ಅರ್ಥನೇ ಇಲ್ಲ ಅದಕ್ಕೆ, ಹೌದಾ? ಚಟಪಟ ಅಂದರೆ ಅರ್ಥ ಇಲ್ಲ, ಅದಕ್ಕೆ ನಾವು ಒಂದು ವಾಕ್ಯ ಮಾಡ್ಕೊಳ್ತೀವಿ. ಏನು, ಬಾಣಲೆಯಲ್ಲಿರುವಂತಹ ಎಣ್ಣೆ ಅದರಲ್ಲಿ ಬಿದ್ದಂಥ ನೀರು ಚಟಪಟನೆ ಸಿಡಿಯಿತು. ಈ ರೀತಿಯಾಗಿ ಒಂದು ವಾಕ್ಯನ ರಚನೆ ಮಾಡಿದಾಗ ಅದಕ್ಕೆ ಅರ್ಥ ಸಿಗುತ್ತೆ. ಅಂತಹ ಪದಗಳಿಗೆ ನಾವು ಅನುಕರಣವ್ಯಯ ಅಂತ ಕರಿತೀವಿ. ರಪ ರಪ, ಏನು ರಪ ರಪ? ರಪ ರಪ ಅನ್ನುವಂಥ ಪದಕ್ಕೆ ಅರ್ಥ ಇಲ್ಲ. ಅದೇ ನಾವು ಮಳೆಯು ರಪರಪ ಎಂದು ಸುರಿಯಿತು, ಅದಕ್ಕೆ ನಾವು ವಾಕ್ಯ ಮಾಡ್ಕೊಂಡಿವಿ. ಆ ವಾಕ್ಯ ಮಾಡಿದಾಗ ಸಿಗುವಂಥ ಈ ರೀತಿಯ ಪದಗಳಿಗೆ ಅನುಕರಣವ್ಯಯ. ಅಂದರೆ ಅರ್ಥವಿಲ್ಲದಿರುವಂತಹ ಪದಗಳು ಎರಡೆರಡು ಬಾರಿ ಉಚ್ಚಾರವಾಗಿದ್ದರೆ ಅಂತಹ ಪದಗಳಿಗೆ ನಾವು ಅನುಕರಣವ್ಯಯ ಅಂತ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ದ್ವಿರುಕ್ತಿ ಅಂತಂದರೆ ಒಂದು ಪದ ಎರಡು ಬಾರಿ ಉಚ್ಚಾರ ಆಗಿದ್ರೆ ನೋಡ್ರಿ, ಮೊಟ್ಟ ಮೊದಲು ಅಂತ ಕರಿತೀವಿ ನಾವು. ಫಾರ್ ಎಕ್ಸಾಂಪಲ್ ಏನು ಅಂತಂದರೆ ಮೊಟ್ಟ ಮೊದಲು, ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಹೇಳುವಂಥದ್ದು. ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಹೇಳುವಂಥದ್ದು. ಮೊಟ್ಟ ಮೊದಲು ಅಂದರೆ ಮೊದಲು ಮೊದಲು, ಮೊಟ್ಟ ಮೊದಲು ಅಂದರೆ ಎರಡು, ಒಂದು ಪದವನ್ನು ಎರಡು ಬಾರಿ ಉಚ್ಚಾರ ಮಾಡಿದರೆ ಅಂತಹ ಪದಗಳಿಗೆ ನಾವು ದ್ವಿರುಕ್ತಿ ಅಂತ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ರಾಮನು ಕಾಡಿಗೆ ಹೋದನು ಅಡಿಗೆರೆ ಎಳೆದಿರುವ ಪದವು ಯಾವ ವಿಭಕ್ತಿ ಪ್ರತ್ಯಯದಲ್ಲಿದೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಪ್ರಥಮ, ದ್ವಿತೀಯ, ಸಪ್ತಮಿ, ಚತುರ್ಥಿ ಅನ್ನುವಂಥದ್ದು. ಆಲ್ರೆಡಿ ಗೊತ್ತಿದೆ ನಮ್ಗೆ, ಕನ್ನಡ ವಿಭಕ್ತಿ ಪ್ರತ್ಯಯಲ್ಲಿ ಏಳು ವಿಭಕ್ತಿ ಪ್ರತ್ಯಯ ನೋಡ್ತೀವಿ. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಸಪ್ ಪಂಚಮಿ ದಶೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅನ್ನುವಂಥದ್ದು. ರಾಮನು ಕಾಡಿಗೆ ಗೆ ಅನ್ನುವಂಥದ್ದು ಯಾವುದಕ್ಕೆ? ಸಪ್ತಮಿ ಸಾರಿ ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ಆಗಿದೆ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ ಏನಿದೆ, ನಾವೆಲ್ಲರೂ ಒಂದೇ ಎಂಬ ಭಾವನೆ ಪ್ರತಿಯೊಬ್ಬರಲ್ಲಿಯೂ ಮೂಡಬೇಕು. ಅಡಿಗೆರೆ ಎಳೆದಿರುವ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಆಪ್ಷನ್ಸ್ ಎ ಆಗಮ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ, ಸವರ್ಣ ದೀರ್ಘ ಸಂಧಿ. ನೋಡ್ರಿ ಯಾವ ರೀತಿಯಾಗಿ ಬಿಡಿಸ್ಬೇಕು ಇದನ್ನು. ನಾವು ಅಧಿಕ ಎಲ್ಲರೂ, ಯಾವ ರೀತಿ ನಾವು ಅಧಿಕ ಎಲ್ಲರೂ ನಾವೆಲ್ಲರೂ ಅನ್ನುವಂತಿಲ್ಲಿ ಊಕಾರ ಬಂತು, ಇಲ್ಲಿ ಏಕಾರ ಬಂತು. ಈ ಊ ಊಕಾರ ಅನ್ನುವಂಥದ್ದು ಏನಾಗಿದೆ ನಮ್ಗೆ ಸಂಧಿ ಪದದ ಇಲ್ಲ ಅನ್ನುವಂಥದ್ದು ಏಕಾರ ಬಂದಿದೆ. ಆದ್ದರಿಂದ ಯಾವ ಸಂಧಿಗೆ ಉದಾಹರಣೆ ಆಗುತ್ತೆ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರ. ಆಪ್ಷನ್ ಸಿ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ನಾವು ಅಧಿಕ ಎಲ್ಲರೂ, ನಾವು ಅಧಿಕ ಎಲ್ಲರೂ ನಾವೆಲ್ಲರೂ ಅನ್ನುವಂಥದ್ದು ಇದು ಲೋಪಸಂಧಿಗೆ ಉದಾಹರಣೆ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೈ ಮುಗಿ ಈ ಪದವು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ನೋಡಿ, ತತ್ಪುರುಷ ಸಮಾಸ, ಕ್ರಿಯಾ ಸಮಾಸ, ಕರ್ಮಧಾರೆಯ ಸಮಾಸ, ಅಂಶಿ ಸಮಾಸ. ಕೈ ಮುಗಿ, ಕೈ ಏನು ಮಾಡ್ತಾ ಕೆಲಸ ಮಾಡ್ತಾ ಇದೀವಿ, ಕೈಯನ್ನು ಮುಗಿಯುವಂಥದ್ದು ಹೆಸರು ಹೇಳುತ್ತೆ ಕ್ರಿಯಾ ಸಮಾಸ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಕ್ರಿಯಾ ಸಮಾಸ. ಯಾವ ರೀತಿಯಾಗಿ ಬಿಡಿಸ್ಬೇಕು? ಕೈಯನ್ನು ಸಾರಿ ಕೈಯನ್ನು ಅಧಿಕ ಮುಗೆ, ಕೈಯನ್ನು ಅಧಿಕ ಮುಗಿ ಅಂದರೆ ನಮಸ್ಕರಿಸುವಂಥ ಕೆಲಸ ಮಾಡ್ಲತ್ತೀರ. ಅಂದರೆ ಈಗ ನೋಡಿ, ಯಾರಾದರೂ ಹಿರಿಯರು ಬಂದಾಗ ಕೈ ಮುಗಿ ಅಂತ ಹೇಳಿದ್ರೆ ಅದು ಕೆಲಸ ಆಯಿತು. ಕೈಯನ್ನು ಅಧಿಕ ಮುಗಿ, ಕೈ ಮುಗಿ ಅನ್ನು ಅನ್ನುವಂಥದ್ದು ಇಲ್ಲಿ ಹೆಚ್ಚಾಗಿ ಬರುತ್ತೆ ನೋಡಿ. ವಿಭಕ್ತಿ ಪ್ರತ್ಯಯ ಅನ್ನುವಂಥದ್ದು ಪೂರ್ವಪದದ ಕೊನೆಯಲ್ಲಿ, ಈ ಕ್ರಿಯಾ ಸಮಾಸದ ಒಂದು ಪೂರ್ವಪದದ ಕೊನೆಯಲ್ಲಿ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಹೆಚ್ಚಾಗಿ ಬರುತ್ತೆ ಅನ್ನುವಂಥದ್ದು. ಇದು ಕೈಯನ್ನು ಅಧಿಕ ಮುಗಿ, ಕೈ ಮುಗಿ, ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ ಅನ್ನುವಂಥ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಹಬ್ಬ ಅಲ್ಲೊಂದು ದೊಡ್ಡ ಹಾವು ಇತ್ತು, ಅಡಿಗರೆ ಎಳೆದಿರುವ ಪದದಲ್ಲಿರುವ ಲೇಖನ ಚಿಹ್ನೆ ಯಾವುದು ಅನ್ನುವಂಥದ್ದು. ಹಬ್ಬ ಅನ್ನುವಂಥದ್ದು ನಾವು ಆಶ್ಚರ್ಯದಿಂದ ಹೇಳುವಂತಹ ಸಂದರ್ಭದಲ್ಲಿ ಬಳಸುವಂತಹ ಒಂದು ಭಾವೋದ್ದೇಶಕ ಒಂದು ಪದ ಆಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಪೂರ್ಣ ವಿರಾಮ, ಅಲ್ಪ ವಿರಾಮ, ಭಾವಸೂಚಕ, ಪ್ರಶ್ನಾರ್ಥಕ. ಇಲ್ಲಿ ಆಲ್ರೆಡಿ ಹೇಳ್ತದೆ ನಮ್ಮ ಮನಸ್ಸಿನ ಭಾವನೆಗಳನ್ನು ನಾವು ಸುಖ, ದುಃಖ, ಈ ರೀತಿಯಾಗಿ ಕೋಪ, ಭಯಗೊಂಡಾಗ ನಮ್ಮ ಭಾವನೆಗಳನ್ನು ಹೊರಹಾಕ್ತೀವಿ ಅನ್ನುವಂಥದ್ದು. ಹಬ್ಬ ಅನ್ನುವಂಥದ್ದು ನಮ್ಗೆ ಆಶ್ಚರ್ಯ ಆಗಿದೆ, ಹೌದಾ? ಅಂಥ ಸಂದರ್ಭದಲ್ಲಿ ಬಳಕೆ ಆಗುವಂಥ ಲೇಖನ ಚಿಹ್ನೆ ಯಾವುದಂದರೆ ಭಾವಸೂಚಕ ಚಿಹ್ನೆ. ಅದಕ್ಕೆ ಇನ್ನೊಂದು ಹೆಸರಿಂದ ಕರೀತಾರೆ ಆಶ್ಚರ್ಯ ಸೂಚಕ ಪದ ಅಂತೇಳಿ ಕೂಡ ಕರೀತಾರೆ. ಸಾರಿ, ಆಶ್ಚರ್ಯ ಸೂಚಕ ಚಿಹ್ನೆ ಅಂತ ಕೂಡ ಬಳಕೆ ಮಾಡ್ತಾರೆ ನೋಡಿ. ಇನ್ನೊಂದು ಪದ ಆಶ್ಚರ್ಯ ಸೂಚಕ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಚಿಕ್ಕಪ್ಪನಿಗೆ ಪತ್ರ ಬರೆಯುವಾಗ ಬಳಸಬಹುದಾದ ಸಂಬೋಧನೆ ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ ಎ ತೀರ್ಥರೂಪ, ಮಾನ್ಯರೇ, ತೀರ್ಥರೂಪ ಸಮಾನ, ಚಿರಂಜೀವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಅನ್ನುವಂಥಂದರೆ ನಮ್ಮ ತಂದೆಯ ಸಮನಾಗಿರುವಂತಹ ದೊಡ್ಡಪ್ಪ ಮತ್ತು ಚಿಕ್ಕಪ್ಪರಿಗೆ ಬಳಸುವಂತಹ ಸಂಬೋಧನೆ ಪದ ಯಾವುದು ಅಂತಂದರೆ ಅದು ತೀರ್ಥರೂಪ ಸಮಾನ. ತೀರ್ಥರೂಪ ಅಂತಂದರೆ ನಾವು ತಂದೆಯವರಿಗೆ ಬಳಸುವಂತಹ ಒಂದು ಸಂಬೋಧನೆ ಪದ ಆಗಿದೆ. ಮಾನ್ಯರೇ ಅಂತಂದರೆ ಅಧಿಕಾರಿಗಳಿಗೆ ಬಳಸುವಂಥ ಒಂದು ಪದ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಚಿರಂಜೀವಿ ಅಂತಂದರೆ ನಮಗಿಂತ ಕಿರಿಯರಿರುವಂಥ ತಮ್ಮ, ತಂಗಿ, ತಮ್ಮನಿಗೆ ಮತ್ತು ತಂಗಿಯರಿಗೆ ಬಳಸ್ತಾ ಸಾರಿ ತಮ್ಮನವರಿಗೆ ನಾವು ಬಳಸುವಂಥದ್ದು, ಕಿರಿಯರಿಗೆ ಬಳಸುವಂತಹ ಒಂದು ಸಂಬೋಧನಾ ಪದ ಆಗಿದೆ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಅನ್ನುವಂಥ ನಮ್ಮ ತಂದೆಯ ಸಮನಾಗಿರುವಂಥ ಚಿಕ್ಕಪ್ಪನವರಿಗೆ ನಾವು ಪತ್ರ ಬರೆಯುವಾಗ ಬಳಸಬಹುದಾದ ಸಂಬೋಧನೆ ಯಾವುದು ಅಂದರೆ ಅದು ಸಿ ಅನ್ನುವಂಥ ತೀರ್ಥರೂಪ ಸಮಾನ ಆಗಿದೆ. ಇಲ್ಲಿ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಸುಪ್ರಸಿದ್ಧ ಪದದ ವಿರುದ್ಧಾರ್ಥಕ ಪದ ಯಾವುದು ಅನ್ನುವಂಥದ್ದು. ಆಪ್ಷನ್ ಸಿ ಅಪ್ರಸಿದ್ಧ, ಕುಪ್ರಸಿದ್ಧ, ಪ್ರಸಿದ್ಧಿ, ಜಗತ್ಪ್ರಸಿದ್ಧ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಬಿ ಅನ್ನುವಂಥ ಕುಪ್ರಸಿದ್ಧ. ನೋಡಿ, ಅರ್ಥ ಮಾಡ್ಕೊಳ್ರಿ, ಅಪ್ರಸಿದ್ಧ ಅನ್ನುವಂಥದ್ದು ಇಲ್ಲಿ ತಪ್ಪಾಗಿರುವಂಥ ಉತ್ತರ. ಕುಪ್ರಸಿದ್ಧ ಏನಾಗಿದೆ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ಈ ರೀತಿಯಾಗಿರುವಂಥ ಉದಾಹರಣೆ ಪದಗಳು, ವಿದ್ ವಿರುದ್ಧಾರ್ಥಕ ಪದಗಳು ಕೇಳುವಂಥ ಸಂಭವ ಇದೆ. ಅದು ಪ್ರಶ್ನೆಗಳನ್ನು ನೀಟಾಗಿ ಅರ್ಥ ಮಾಡಿಕೊಂಡು ನೀವೊಂದು ಪ್ರಶ್ನೆಗಳ ಉತ್ತರವನ್ನು ನೀಡಬೇಕಾಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಬಾಯಲ್ಲಿ ನೀರು ಸುರಿ ನುಡಿಗಟ್ಟಿನ ಅರ್ಥವೇನು? ನೋಡಿ, ಪಡೆ ನುಡಿಗಳು ನುಡಿಗಟ್ಟು ಅಂತ ಕರಿತೀವಿ. ನುಡಿಗಟ್ಟು ಅಂದರೆ ಒಳಾರ್ಥವನ್ನು ಒಳಗೊಂಡಿರುವಂಥ ಪದಗಳು. ಇಲ್ಲಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು? ಬಾಯಿಯಲ್ಲಿ ನೀರು ಸುರಿಯುವುದು, ಬಾಯಾರಿಕೆ ಆಗುವುದು, ಆಸೆ ಪಡು, ಬಾಯಿಗೆ ನೀರು ಹಾಕುವುದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂದರೆ ಆಲ್ರೆಡಿ ನೀವು ಗೆಸ್ ಮಾಡಿರ್ತೀರ, ಸಿ ಆಸೆ ಪಡು. ಬಾಯಲ್ಲಿ ನೀರು ಅಂದರೆ ಯಾರಾದರೂ ಏನಾದರೂ ತಿಂತಾ ಇದ್ದರೆ, ಯಾರಾದರೂ ಏನಾದರೂ ಕುಡಿತಾ ಇದ್ದರೆ ನಮ್ಮ ಬಾಯಲ್ಲಿ ಏನಾಗುತ್ತೆ, ನೀರು ಸುರಿಯುತ್ತೆ, ನಮ್ಗೆ ಆಸೆ ಉಂಟಾಗುತ್ತೆ, ನನಗೂ ಕೂಡ ಬೇಕಾಗಿತ್ತಲ್ಲ, ನಾನು ಕೂಡ ತಿಂತಾ ಇದ್ದೆ, ಅದನ್ನು ಕುಡಿತಾ ಇದ್ದೆ ಅನ್ನುವಂಥ ಆಸೆ ಪಡ್ತೀವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಸೆ ಪಡು. ಅದನ್ನು ನಾವು ಈ ರೀತಿಯಾಗಿರುವಂಥ ನುಡಿಗಟ್ಟುಗಳನ್ನು ನಾವು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಉತ್ತರವನ್ನು ನೀಡಬೇಕಾಗುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಬುದ್ಧನು ಸಾರನಾಥದಲ್ಲಿ ಉಪದೇಶವನ್ನು ನೀಡಿದನು. ಈ ವಾಕ್ಯದಲ್ಲಿರುವಂತಹ ಕರ್ತೃಪದ ಯಾವುದು ಅನ್ನುವಂಥದ್ದು.
ಆಪ್ಷನ್ಸ್ ಎ ಸಾರನಾಥ, ಬುದ್ಧ ನೀಡಿದನು ಉಪದೇಶ. ಕರ್ತೃ ಅಂದರೆ ಉಪದೇಶವನ್ನು ನೀಡಿದನು. ಕೆಲಸ ಯಾರ ಕ್ರಿಯಾಪದ ಏನಾಗಿದೆ? ನೀಡಿದನು. ಈ ಕ್ರಿಯೆ ಯಾರಿಂದ ಆಗಿದೆ? ಯಾರಿಂದ ಆಗಿದೆ? ಅದು ಬುದ್ಧನಿಂದ ಆಗಿದೆ ಅನ್ನುವಂಥ ಅದು ಕರ್ತೃಪದ ಯಾವುದು ಅಂತಂದರೆ ಬುದ್ಧ ಅನ್ನುವಂಥದ್ದು. ನೋಡಿ, ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ ಅಂತೇಳಿ ನಾವು ಕಾರಕಾರ್ಥಗಳನ್ನು ನೋಡ್ತೀವಿ. ವಿಭಕ್ತಿ ಪ್ರತ್ಯಯ ಕನ್ನಡದಲ್ಲಿರುವಂಥ ಏಳು ವಿಭಕ್ತಿ ಪ್ರತ್ಯಯಗಳಿಗೆ ಏಳು ಕಾರಕಾರ್ಥಗಳನ್ನ ನೋಡ್ತೀವಿ ನಾವು. ಪ್ರಥಮವು, ದ್ವಿತೀಯ ಅನ್ನು, ತೃತೀಯಿಂದ ಚತುರ್ಥಿಗೆ ಕೆ, ಪಂಚಮಿ ದಶೆಯಿಂದ ಷಷ್ಠಿ ಅ, ಸಪ್ತಮಿ ಅಲ್ಲಿ ಏಳು ವಿಭಕ್ತಿ ಪ್ರತ್ಯಯ. ಮತ್ತು ಆ ಏಳು ವಿಭಕ್ತಿ ಪ್ರತ್ಯಯಗಳಿಗೆ ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದನ, ಸಂಬಂಧ, ಅಧಿಕರಣ ಅಂತೇಳಿ ನಾವು ಏಳು ರೀತಿಯಾದಂತಹ ಕಾರಕಾರ್ಥಗಳನ್ನು ಕೂಡ ನೋಡ್ತೀವಿ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಬುದ್ಧ. ಯಾರು ನೀಡಿದ್ದಾರೆ ಸಾರ ಉಪದೇಶ? ಬುದ್ಧ ನೀಡಿದ್ದಾನೆ. ಆ ಒಂದು ಕಾರಣದಿಂದ ಇದು ಕರ್ತೃಪದ ಯಾವುದು ಅಂತಂದರೆ ಬುದ್ಧ ಆಗುತ್ತೆ. ಕ್ರಿಯಾಪದ ಯಾವುದಾಗುತ್ತೆ ಇಲ್ಲಿ? ನೀಡಿದನು ಅನ್ನುವಂಥದ್ದು ಏನಾಗುತ್ತೆ ಇಲ್ಲಿ? ಕ್ರಿಯಾಪದ ಆಗುತ್ತೆ. ಯಾರು ನೀಡಿದರು ಕರ್ತೃಪದ? ಅದು ಬುದ್ಧ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಗುರು ಲಘು ಮೊದಲಲ್ಲಿ ಬರಲು ಯಾವ ಗಣ ಅನ್ನುವಂಥದ್ದು. ನೋಡಿ, ಗುರು ಲಘು ಅನ್ನುವಂಥ ಇಲ್ಲಿ ಏನಿದೆ? ಗುರು ಮತ್ತು ಲಘು ಮೊದಲಲ್ಲಿ ಬರಲು ಯಾವ ಗಣ ಅನ್ನುವಂಥದ್ದು. ಗುರುವನ್ನು ನಾವು ಯಾವ ರೀತಿಯಾಗಿ ಬಳಕೆ ಮಾಡ್ತೀವಿ? ಅದನ್ನು ನಾವು ಈ ರೀತಿಯಾಗಿ ಗುರು ಲಘು ಅಂದರೆ ಈ ರೀತಿಯಾಗಿ ಬರುವಂಥ ಗಣ ಯಾವುದು ಅಂತಂದರೆ ಅದು ಆಪ್ಷನ್ಸ್ ಎ ಮನಗಣ, ಭಯಗಣ, ಜರಗಣ, ಸತಗಣ. ಇಲ್ಲಿ ಏನು ಹೇಳಿದ್ರೆ ಗುರು ಮೊದಲಲ್ಲಿ ಮತ್ತು ಲಘು ಮೊದಲಲ್ಲಿ ಬರುವಂಥ ಗಣ ಯಾವುದು ಅಂದರೆ ಅದು ಭಯಗಣ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ನೋಡಿರಿ. ಒಂದು ಕಂದ ಪದ್ಯದ ಒಂದು ಪದ್ಯನೇ ಇದೆ ಛಂದಸ್ಸಿಗೆ ಸಂಬಂಧಪಟ್ಟಾಗ. ಏನಂತಂದರೆ ಅದು ಗುರು ಲಘು ಮೂರಿರಿ ಮನಗಣ, ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಗುರುಲಘು ನಡುವಿರೆ ಜರಗಣ, ಗುರುಲಘು ಕಡೆಯಲ್ಲಿ ಬರಲು ಸತಗಣ. ನೋಡಿ, ಈ ರೀತಿಯಾಗಿ ಇದನ್ನು ನಾವು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಅದನ್ನು ನೆನ್ಪಿಟ್ಕೊಳ್ಬೇಕಂತಂದರೆ ಮನದಲ್ಲಿ ಭಯಗೊಂಡು, ನೋಡಿ ಮನದಲ್ಲಿ ಭಯಗೊಂಡು, ಮನದಲ್ಲಿ ಭಯಗೊಂಡು ಜರ ಬಂದು ಸತ್ತ. ಏನು ಮಾಡಿದತ್ತ? ಸತ್ತ ಅನ್ನುವಂಥದ್ದು. ನೋಡಿ, ನಾನು ಬರೀ ಗಣಗಳನ್ನ ಮಾತ್ರ ಬರಿತಾ ಇದ್ದೀನಿ. ಅದು ಯಾವ ರೀತಿ ಅಂದರೆ ಮನದಲ್ಲಿ ಭಯಗೊಂಡು ಜರ ಬಂದು ಸತ್ತ ಅನ್ನುವಂಥದ್ದು. ಇದನ್ನು ನಾವು ಮನಗಣ ಯಾವ ರೀತಿ ಮನಗಣ, ಭಯಗಣ, ಜರಗಣ, ಸತಗಣ ನಾಲ್ಕು ರೀತಿಯಾದಂಥ ಎಂಟು, ಒಟ್ಟು ಎಂಟು ಗಣಗಳನ್ನ ನೆನ್ಪಿಟ್ಕೊಳ್ಬೋದು ಅನ್ನುವಂಥದ್ದು. ಮನದಲ್ಲಿ ಭಯಗೊಂಡು ಜರ ಬಂದ ಸತ್ತ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಅದು ಭಯಗಣ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೀತೆಯ ಮುಖ ಚಂದ್ರನಂತೆ ಹೊಳೆಯುತ್ತಿತ್ತು, ಈ ವಾಕ್ಯವು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಸಿ ಉಪಮಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ದೃಷ್ಟಾಂತ ಅಲಂಕಾರ.
ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಅದು ಉಪಮಾಲಂಕಾರ. ನೋಡ್ರಿ, ಅಂತೆ ಅನ್ನುವಂಥ ಪದ ಬಂತು ಅಂದರೆ ನೆನ್ಪಿಟ್ಕೊಳ್ರಿ, ಅದು ಯಾವುದಕ್ಕೆ ಉದಾಹರಣೆ ಆಗುತ್ತೆ? ಉಪಮಾ ಅಲಂಕಾರ. ಸೀತೆಯ ಮುಖ ಯಾರಿಗೂ ಹೋಲಿಸ್ತಾ ಇದ್ದಾರೆ ಇಲ್ಲಿ? ಚಂದ್ರನಿಗೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ ಅನ್ನುವಂಥ. ಸೀತೆಯ ಮುಖ ಹೋಲಿಕೆ ಮಾಡ್ಕೊಂಡು ಹೇಳ್ತಾ ಇದ್ದಾರೆ, ಚಂದ್ರನಂತೆ ಹೊಳಿತಾ ಇತ್ತು ಅನ್ನುವಂಥದ್ದು. ಈ ರೀತಿ ಅಂತೆ ಅನ್ನುವಂಥ ಪದ ಬಂದರೆ ಅದು ಡೆಫಿನೆಟ್ಲಿ ಕಣ್ಮುಚ್ಕೊಂಡು ಹಾಕ್ಬಿಟ್ರೆ ಅದು ಉಪಮಾಲಂಕಾರ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಮುಂದಿನ ಪ್ರಶ್ನೆ ಇದೆ, ಸಾಲಗಾರ ಇದು ಯಾವ ತದ್ದಿತ, ಸಾರಿ ಕ್ಷಮಿಸಿ, ತದ್ದಿತ ಅನ್ನುವಂಥದ್ದು ಯಾವುದು? ತದ್ದಿತ ಸಾಲಗಾರ ಇದು ಯಾವ ತದ್ದಿತ ಪ್ರಕಾರಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ಸ್ ಎ ತದ್ದಿತ ನಾಮ, ತದ್ದಿತ ವಿಶೇಷಣ, ತದ್ದಿತ ಭಾವನಾಮ, ತದ್ದಿತ ಅವ್ಯಯ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ತದ್ದಿತ ನಾಮ. ನಾಮ ಅಂದರೆ ಹೆಸರು, ಹೆಸರನ್ನೇ ಹೇಳ್ತಾ ಇದೆ, ಹೌದಾ? ಸಾಲಗಾರ, ಗಾರ, ಕಾರ, ಈಗ, ಅಡಿಗ, ವಂತ ಅನ್ನುವಂಥದ್ದು ಎಲ್ಲ ಪದಗಳು ತದ್ದಿತ ನಾಮಗಳಿಗೆ ಉದಾಹರಣೆ ಆಗುತ್ತೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ತದ್ದಿತ ನಾಮ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ರೈತನು ಹಸುಗಳನ್ನು ಸಾಕುತ್ತಾನೆ, ಅಡಿಗೆರೆ ಎಳೆದ ಪದವು ಯಾವ ಲಿಂಗಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ಸ್ ಎ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಮೇಲಿನ ಎಲ್ಲವೂ ಸರಿ. ನೋಡಿರಿ, ಕೆಲವೊಬ್ಬರು ಯಾವ ರೀತಿ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ ಅಂದರೆ, ಹಸು ಅಂದರೆ ಸ್ತ್ರೀಲಿಂಗ, ಎತ್ತು ಅಂದರೆ ಪುಲ್ಲಿಂಗ ಅಂದ್ಕೊಂಡು ಏನು ಮಾಡ್ತಾರೆ, ಇದನ್ನು ಸ್ತ್ರೀಲಿಂಗಕ್ಕೆ ಹಾಕ್ತಾರೆ ಅನ್ನುವಂಥ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸ್ತ್ರೀಲಿಂಗ ಅಲ್ಲ, ಆಪ್ಷನ್ ಸಿ ನಪುಂಸಕಲಿಂಗ. ನೋಡ್ರಿ, ಮಾನವನನ್ನು ಬಿಟ್ಟು ಉಳಿದೆಲ್ಲ ಪ್ರಾಣಿ ಅಥವಾ ಪಕ್ಷಿಗಳೇನೇನು ಮಾಡ್ತೀವಿ ನಾವು ನಪುಂಸಕಲಿಂಗಕ್ಕೆ ಆಗುತ್ತವ ಅನ್ನುವಂಥದ್ದು. ಬುದ್ಧಿವಂತ ಪ್ರಾಣಿ ಮನುಷ್ಯನನ್ನು ಬಿಟ್ಟು ಉಳಿದೆಲ್ಲ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅವೆಲ್ಲವೂ ಯಾವುದಕ್ಕೆ ಉದಾಹರಣೆ ಆಗ್ತವೆ ಅಂದರೆ ಅವು ನಪುಂಸಕಲಿಂಗಕ್ಕೆ. ಕೋಳಿ, ಕುರಿ, ಎಮ್ಮೆ, ಎತ್ತು, ಎಮ್ಮೆ, ಏನು ದನ, ವಸ್ತು, ಮರ, ಕಟ್ಟಿಗೆ ಇವೆಲ್ಲವೂ ಏನಾಗುತ್ತೆ ನಪುಂಸಕಲಿಂಗಕ್ಕೆ. ಕೇವಲ ಗಂಡನ್ನು ಸೂಚಿಸುವಂತಹ ಪದಗಳು ಪುಲ್ಲಿಂಗ, ಹೆಣ್ಣನ್ನು ಸೂಚಿಸುವಂತಹ ಪದಗಳು ಸ್ತ್ರೀಲಿಂಗ. ಉಳಿದೆಲ್ಲ ಪದಗಳು ಯಾವುದಕ್ಕೆ ಉದಾಹರಣೆ ಆಗ್ತವೆ? ನಪುಂಸಕಲಿಂಗಕ್ಕೆ ಉದಾಹರಣೆ ಆಗ್ತವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಭುಜಗ ಪದದ ಅರ್ಥವೇನು? ಆಪ್ಷನ್ಸ್ ಎ ಆನೆ, ಹಸು, ಹಾವು, ಸೂರ್ಯ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಹಾವು ಅನ್ನುವಂಥದ್ದು. ಭುಜಂಗ ಅಂತೇಳಿ ನಾವಿಲ್ಲಿ ಕರಿತೀವಿ. ಸರ್ಪ, ಉರಗ ಈ ರೀತಿಯಾಗಿರುವಂಥ ಪದಗಳು ಇದು ಹಾವನ್ನು ಸೂಚಿಸುವಂಥ ಪದ ಆಗಿದೆ. ಈ ರೀತಿಯಾಗಿರುವಂಥ ಪದಗಳ ಅರ್ಥವನ್ನು ಕೂಡ ಈ ಒಂದು ಪರೀಕ್ಷೆಯಲ್ಲಿ ಕೇಳ್ತಾರೆ ಅನ್ನುವಂಥದ್ದು. ಇಷ್ಟಾಗಿತ್ತು ಇವತ್ತಿನ ಪ್ರಶ್ನೆಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಮಾದರಿಯ ಪ್ರಶ್ನೆಗಳೊಂದಿಗೆ ಸಿಗೋಣ. ಯಾರೆಲ್ಲ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದರೆ, ನೀವು ನಿಮಗೆ ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.